ಜನಪ್ರತಿನಿಧಿ ಒಂಜಿ ಸರ್ಕಾರಿ ಅಧಿಕಾರಿ ಸಾರ್ವಜನಿಕ ಪೂರ ಎಂತೆಲ್ಲ ತೆರಿಗೆ ಬೀದಿ ಬದಿ ವ್ಯಾಪಾರ ಹಿಂಪಡಿಬೇಕು ಬಡವರ ಒಟ್ಟಿಗೆ ತಾವು ಏನು ಪೆಟ್ಟು ಹಾಕಿದ್ದೀರಾ ಅಂತ ಬಡವರ ಒಂದು ಉದ್ಯೋಗವನ್ನ ಅವರ ಒಂದು ಹಕ್ಕನ್ನ ತಾವು ವಾಪಸ್ ಅವರಿಗೆ ಕೊಡ್ಬೇಕಂತ ಹೇಳಿ ಸಂಬಂಧಪಟ್ಟಂತ ಸಂಘಟನೆಗಳ ಬಾವುಟಗಳು ಮಾತ್ರ ಇರಬೇಕು ಸಮಾನ ಮನಸ್ಕ ಸಂಘಟನೆಯ ಆ ಜೊತೆಯಲ್ಲಿ ಇಲ್ಲದಂತಹ ಯಾವುದೇ ಬಾವುಟಗಳು ಕೂಡ ಈ ಮೆರವಣಿಗೆಯಲ್ಲಿ ಈ ಹೋರಾಟದಲ್ಲಿ ಕಾಣಬಾರ್ದು ದಯವಿಟ್ಟು ಸಮಾನ ಮನಸ್ಕ ಸಂಘಟನೆ ಜೊತೆಯಲ್ಲಿ ಇಲ್ಲದಂತಹ ಬಾವುಟಗಳು ಬದಿಗಿಟ್ಟು ನಮ್ಮ ಜೊತೆ ಸಹಕರಿಸಬೇಕು ಇವತ್ತು ನಾವು ಸಮಾನ ಮನಸ್ಕ ಸಂಘಟನೆಯಲ್ಲಿ ಕಾರ್ಮಿಕ ಸಂಘಟನೆಯಾಗಿ ಎಟಿಯುಸಿ ಸಿಇಟಿ ಹೊರತುಪಡಿಸಿದ ಯಾವುದೇ ಕಾರ್ಮಿಕ ಸಂಘಟನೆ ಈ ಸಮಾನ ಮನಸ್ಕ ಸಂಘಟನೆ ಜೊತೆಯಲ್ಲಿ ಇಲ್ಲ ದಯವಿಟ್ಟು ಇತರ ಯಾವುದೇ ಸಂಘಟನೆಗಳಿದ್ರೆ ನಿಮ್ಮ ಬಾವುಟವನ್ನು ಎಂದು ನಾವು ವಿನಂತಿಸ್ತಾ ಇದ್ದೇವೆ ದಯವಿಟ್ಟು ಗೊಂದಲವನ್ನ ಸೃಷ್ಟಿಸಬೇಡಿ ಯಾವುದೇ ರೀತಿಯ ಯಾವುದೇ ರೀತಿಯಾದಂತಹ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ ಬದುಕುವ ರಾಜಕಾರಣ ಮಾತ್ರ ಬೀದಿ ವ್ಯಾಪಾರಿಗಳಿಗೆ ಎರಡು ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ಟೈಗರ್ ಕಾರ್ಯಾಚರಣೆ ಮಾಡಿದಾಗ ಅವರ ರಕ್ಷಣೆಗೆ ನಿಂತದ್ದು ಇದೇ ಕೆಂಬಾಟ ಹೊರತು ಯಾವುದೇ ಬಾವುಟ ಅಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು ಇದೇ ಕೆಂಪಾವು ಹಿಡಿದು ಬೀದಿಯಲ್ಲಿ ಹೋರಾಟ ಮಾಡಿದ್ದು ಇದೇ ಕೆಂಬಾಹವನ್ನು ಹಿಡಿದುಕೊಂಡು ಬೀದಿಯಲ್ಲಿ ವ್ಯಾಪಾರ ಮಾಡಿದ್ದೇವೆ ಅದೇ ಕೆಂಬಾವು ಹಿಡಿದು ನಾವು ಮತ್ತೆ ಮುಂದುವರಿತೇವೆ ನಾವು ಕೆಂಪಾವು ನಂಬಿದ್ದೇವೆ ಕೆಂಪಾಟದ ಮೂಲಕ ನಾವು ಹೋರಾಟ ಮಾಡ್ತೇವೆ ಬೇರೆ ಯಾವುದೇ ರೀತಿಯಲ್ಲಿ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ದಯವಿಟ್ಟು ಅದನ್ನು ಇಳಿಸಬೇಕು ನಮ್ಮ ಹೋರಾಟಕ್ಕೆ ನೀವು ತೊಂದರೆ ಕೊಡಬಾರ್ದು ದಯವಿಟ್ಟು ಎಸ್ ಟಿ ಟಿಯು ಬೆಂಬಲವನ್ನು ನಾವು ಕೇಳಲಿಲ್ಲ ನೀವು ನಮಗೆ ತೊಂದರೆಯನ್ನು ಕೊಡಬಾರ್ದು ಅಂತ ಹೇಳ್ತಾ ಇದ್ದೀವಿ ಇವತ್ತು ಅವರನ್ನ ಆಚೆ ಕಳಿಸುವಂತ ಕೆಲಸವನ್ನ ಮಾಡಬೇಕು ದಯವಿಟ್ಟು ನಾವು ಕೋಮುವಾದಿ ಬಿಜೆಪಿ ಅದೇ ರೀತಿ ಕೋಮುವಾದಿ ಎಸ್ಟಿ ಪಿ ಯ ಸಂಘಟನೆ ಅಂಗಸಂಸ್ಥೆಯೊಂದಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಐದು ಸೋಚಿಲ್ಲ ನೀವು ದಯವಿಟ್ಟು ಆಚೆ ಹೋಗುವಂತ ಕೆಲಸ ಮಾಡಬೇಕು ಪೊಲೀಸರು ಅವ್ರನ್ನ ಆಚೆ ಕಲ್ತಕ್ಕಂತಹ ಕೆಲಸವನ್ನು ಮಾಡಬೇಕು ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸ್ತಾ ಇದ್ದೇವೆ

मत तो और क्या और क्या और क्या और क्या व्यापार मान मनो महान और क्या आपको लेनी और ಸ್ಟೇಟ್ ಕರಿದುದು ಪ್ರೆಸಿಡೆಂಟ್ ನಮ್ಮನ್ನು ಕರೆದ್ದು ಬೀದಿ ಕೊಡ್ಬೇಕಂತ ನಾವು ಕೊಟ್ಟಿದ್ದೀವಿ ಬಂದಿದ್ದೀವಿ ಈಗ ಅವ್ರದಲ್ಲಿ ಇದಕ್ಕೆ ಬಾರದು ಬಂದಿದ್ದೇವೆ ಬೀದಿ ಬದಿ ವ್ಯವಹಾರ ಮುಸ್ತಾಫ್ ಈಗ ಈ ಸ್ಥಳದಲ್ಲಿ ಇಲ್ಲ ಅವನು ಇಲ್ಲಿ ಬಂದು ನಮ್ಮನ್ನು ಕರೆದು ನಮ್ಮನ್ನು ಅವಮಾನಿಸಿದ್ದಾರೆ ರಾಜಕೀಯ ಮಾಡಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾನೆ ಇತಿಹಾಸ ಏನು ಆಗ್ಲಿಲ್ಲ ಇಲ್ಲಿ